ಹಾಯ್, ಹಲೋ, ನಮಸ್ಕಾರ. Welcome back to Arpita Sanvi Kannada YouTube ಚಾನಲ್ಗೆ. ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ನಾನಿವತ್ತು ನಿಮಗೆ ತುಂಬ ಡಿಫ್ರೆಂಟಾಗಿ, ತುಂಬ ಸ್ಪೆಷಲ್ ಆಗಿರುವ ಕೆಲವೊಂದಿಷ್ಟು ಜುಮ್ಕಿಗಳನ್ನು ತೋರಿಸ್ತಾ ಇದ್ದೀನಿ. ಈ ಜುಮ್ಕಿಗಳು ನೋಡೋದಕ್ಕೆ ಸೇಮ್ ಬಂಗಾರದ ಹಾಗೆ ಕಾಣುವಂತಹ ಬೆಳ್ಳಿ ಜುಮ್ಕಿಗಳು, ತುಂಬ ಬ್ಯೂಟಿಫುಲ್ ಆಗಿದೆ. 92.5 ಪ್ಯೂರ್ ಬೆಳ್ಳಿಯಲ್ಲಿ ಮಾಡಿರುವಂತಹ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಿವಿ ಜುಮ್ಕಿಗಳನ್ನು ನಾನು ನಿಮಗೆ ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ನಿಮಗೆ ಇಷ್ಟ ಆದಂಥ ಜುಮ್ಕಿಗಳ ಡಿಸೈನ್ಸನ್ನು ಆರ್ಡ್ರ್ ಕೊಟ್ಟು ನೀವು ವಾಟ್ಸಪ್ ಮುಖಾಂತರ ಇದನ್ನು ಏನು ಮಾಡ್ಬೋದು, ಬುಕ್ ಮಾಡ್ಕೊಬೋದು. ಹಾಗೆ ಇದ್ರ ಬಗ್ಗೆ ಹೆಚ್ಚಾಗಿ ಡೀಟೇಲ್ಸ್ನ ನಾನು ತಪ್ಪದೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ವಿಡಿಯೋನ ನೋಡಿ ನಿಮಗೆ ವಿತ್ ಫೋನ್ ನಂಬರ್ ಮತ್ತು ಆ ಶಾಪ್ ಡೀಟೇಲ್ಸ್ ಕೂಡ ಹಾಕಿರ್ತೀನಿ ವೀಕ್ಷಕರೇ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಜ್ಯುವೆಲರ್ಸ್ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರತ್ತೆ. ಸೊ ಹಾಗೆ ನಿಮಗೆ ಬೇಕಾದಂಥ ತುಂಬ ಬ್ಯೂಟಿಫುಲ್ ಆಗಿರುವ ಕಡಿಮೆ ಗ್ರಾಮ್ಸಲ್ಲಿ ಚಿನ್ನದ ಓಲೆಗಳನ್ನು, ಡಿಸೈನ್ಸ್ಗಳನ್ನು ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಹಾಗಾದರೆ ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಜುಮ್ಕಿಗಳು, ಈ ಎಲ್ಲ ಜುಮ್ಕಿಗಳು ತುಂಬ ಪ್ಯೂರಾಗಿ ಇರುವಂಥ ಬೆಳ್ಳಿಯಲ್ಲೇ ಮಾಡಿರುವಂಥದ್ದು. 92.5 ಟಚ್ಚಲ್ಲೇ ನಿಮಗೆ ಮಾಡಿರುವಂಥ ಕಿವಿ ಜುಮ್ಕಿಗಳು. ನಮಗೆ ಇಷ್ಟ ಆಗುವಂತಹ ಕೆಲವೊಂದಿಷ್ಟು ಜ್ಯುವೆಲರ್ಸ್ಗಳನ್ನು ಚಿನ್ನದಲ್ಲೇ ಮಾಡಿಸ್ಕೊಳ್ತೀವಿ, ಗೋಲ್ಡಲ್ಲೇ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಸ್ವಲ್ಪನೇ ಬಜೆಟ್ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಹಾಗಾಗಿ ಈ ರೀತಿಯಾದಂಥ ಸಿಲ್ವರ್ ಜ್ಯುವೆಲರ್ಸ್ಗಳನ್ನು ಮಾಡಿಸ್ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫಿನಿಶಿಂಗ್ ಕೂಡ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನೋಡೋರಿಗೆ ಇದು ಬಂಗಾರನ ಬೆಳ್ಳಿನ ಅಂತ ಸ್ವಲ್ಪನೂ ಡೌಟ್ ಬರೋದಿಲ್ಲ. ಅಷ್ಟು ತುಂಬ ಬ್ಯೂಟಿಫುಲ್ಲಾಗಿ ಅವರು ಅಷ್ಟೇ ಡಿಸೈನ್ಸ್ಗಳನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಶಾಪ್ ಇರೋದು GRS Grand Silver Jewellers ಅಂತ ನಮ್ಮ ಮೈಸೂರಲ್ಲಿದೆ. ಇವರ ಒಂದು ನಂಬರ್ ಕೂಡ ನಾನು ನಿಮಗೆ ಹಾಕಿರ್ತೀನಿ ನೋಡಿ. ನಂಬರ್ನ ನೋಟ್ ಮಾಡಿಕೊಂಡು ನಿಮಗೆ ಇನ್ನೂ ಹೆಚ್ಚಾಗಿ ಡೀಟೇಲ್ಸ್ ಬೇಕಾಗಿದ್ದರೆ ನೀವು ಇವ್ರಿಗೆ ಕಾಲ್ ಮಾಡ್ಬೋದು. ಇದೇ ಥರದ ಜುಮ್ಕಿ ಅಷ್ಟೇ ಅಲ್ಲ, ನಿಮಗೆ ಕೆಲವೊಂದಿಷ್ಟು ಬೇರೆ ಥರದ ಜುಮ್ಕಿಗಳೇನಾದರೂ ಈ ಬೆಳ್ಳಿಯಲ್ಲಿ ಈ ಥರ ಡಿಸೈನ್ಸನ್ನು ಮಾಡಿಸ್ಕೊಬೇಕು ಅಂತ ಇದ್ದವರು ಈ ರೀತಿಯಾಗಿ ಮಾಡಿಸ್ಕೊಬೋದು. ಸೊ ತುಂಬ ಸ್ಪೆಷಲ್ ಆಗಿರುವಂಥದ್ದು. ನಾನು ನಿಮಗೆ ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಮೆರೂನ್ ಕಲರ್ ಮತ್ತು ವೈಟ್ ಕಲರ್ ಮುತ್ತು ಬಂದಿರೋದ್ರಿಂದ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇದು ಜಸ್ಟ್ ಹ್ಯಾಂಗ್ ಮಾಡ್ಕೊಳ್ಳೋ ಅಂಥದ್ದು. ಇದಕ್ಕೆ ಬೆಂಡ್ವಾಲೆ ಅಂತ ಏನು ಕರಿತೀವಿ ಅದಿರೋದಿಲ್ಲ. ಜಸ್ಟ್ ಹ್ಯಾಂಗಿಂಗಲ್ಲಿ ಕೆಲವೊಂದಿಷ್ಟು ಜುಮ್ಕಿಗಳನ್ನು ಕೆಲವೊಬ್ಬರು ಇಷ್ಟಪಡ್ತಾರೆ. ಸೊ ಅಂಥವ್ರಿಗೆ ಈ ಒಂದು ಜುಮ್ಕಿ ತುಂಬಾ ಇಷ್ಟ ಆಗತ್ತೆ. ಹಾಗೆ ಈ ಒಂದು ಜುಮ್ಕಿನ ನೋಡಿ, ಮೇಲ್ಗಡೆ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಕೆಳಗಡೆ ನಿಮಗೆ ಗೋಲ್ಡ್ ಕಲರಲ್ಲಿನೇ ಮಣಿ ಹಾಕಿದ್ದಾರೆ. ಇದೆಲ್ಲ ಫುಲ್ ಪ್ಯೂರ್ ಸಿಲ್ವರಲ್ಲೇ ಮಾಡಿರುವಂಥದ್ದು. ಸೇಮ್ ನೋಡೋದಕ್ಕೆ ಗೋಲ್ಡಲ್ಲಿ ಯಾವ ರೀತಿ ಡಿಸೈನ್ಸ್ ಇರುತ್ತೆ ಅದೇ ರೀತಿ ಸೇಮ್ ಡಿಸೈನ್ನ ನಾವು ಬೆಳ್ಳಿಯಲ್ಲಿ ಅವರು ಮಾಡಿಕೊಡ್ತಾ ಇದ್ದಾರೆ. ನಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನನ್ನೇ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಿಮಗೆ ತುಂಬ ಹೆವಿಯಾಗಿ ಚಾರ್ಜಸ್ ಕೂಡ ಅಪ್ಲೈ ಆಗೋದಿಲ್ಲ. ಇವಾಗಿನ ಬೆಳ್ಳಿ ರೇಟ್ ಏನಿರುತ್ತೆ ಅದಕ್ಕೆ ಅನುಗುಣವಾಗಿ ನೀವು ಅಲ್ಲಿ ಮಾಡಿಸ್ಕೊಬೋದು.
ಜುಮ್ಕಿ ಅಷ್ಟೇ ಅಲ್ಲ, ನಿಮಗೆ ಈ ಥರ ಆದಂಥ ಓಲೆಗಳು ಕೂಡ ಅವರು ಮಾಡಿಕೊಡ್ತಾ ಇದ್ದಾರೆ. ಏನು ನಾವು ಈ ಬೆಂಡ್ವಾಲೆ ಟೈಪಲ್ಲಿ ತುಂಬ ವೆರೈಟೀಸ್ ಆಫ್ ಕಿವಿ ಓಲೆಗಳ ಡಿಸೈನ್ಸನ್ನು ನೋಡ್ತಾ ಇದ್ದೀವಿ ಗೋಲ್ಡಲ್ಲಿ, ಅದೇ ರೀತಿಯಾದಂಥ ಜ್ಯುವೆಲರ್ಸ್ ಕೂಡ, ಅಂದರೆ ಅದೇ ರೀತಿಯಾದಂಥ ಓಲೆಗಳನ್ನು ಕೂಡ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೋದು ಕೆಲವೊಂದಿಷ್ಟು ಕಲೆಕ್ಷನ್ಗಳು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದು ಕೂಡ ನೋಡಿ, ಕೆಳಗಡೆ ಮುತ್ತು ಬಂದಿದೆ, ಫುಲ್ಲು ಸಿಲ್ವರಲ್ಲೇ ಇರುವಂಥದ್ದು. ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಜಸ್ಟ್ ಒಂದೇ ಒಂದು ಸಿಂಗಲ್ ಮೆರೂನ್ ಕಲರ್ದು ಹರಳನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ವೆಯ್ಟ್ ಕೂಡ ಇದೆ, ಕಿವಿಗೆ ಅಷ್ಟು ಭಾರ ಅನಿಸೋದಿಲ್ಲ. ಮುತ್ತು ಬಂದಿರೋದ್ರಿಂದ ಎಲ್ಲ ಥರದ ಡ್ರೆಸ್ ಆ್ಯಂಡ್ ಸ್ಯಾರಿಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದು ಕೂಡ ನಿಮಗೆ 92.5 ಕ್ಯಾರೆಕ್ಟರಲ್ಲಿ ಇರುವಂಥ ಬೆಳ್ಳಿ ಸಿಲ್ವರ್ ಓಲೆ ಅಂತಲೇ ಹೇಳ್ಬೋದು. ಇದು ತುಂಬ ಡ್ರೆಸ್ಗಳಿಗೆ ತುಂಬ ಜನ ಈ ಥರದಂತಹ ಓಲೆಗಳ ಡಿಸೈನ್ಸನ್ನು ಇಷ್ಟಪಡ್ತಾರೆ. ಸ್ಯಾರಿಗಾಗಿರ್ಬೋದು, ಗ್ರ್ಯಾಂಡ್ ಫಂಕ್ಷನ್ಗಾಗಿರ್ಬೋದು ಅಥವಾ ಸ್ಮಾಲ್ ಫಂಕ್ಷನ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದು ಒಂದು ಲೇಟೆಸ್ಟ್ ಟ್ರೆಂಡ್ ಇಲ್ಲಿ ನಡೀತಾ ಇರುವಂಥ ಓಲೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಡಿಸೈನ್ಸ್ ಕೂಡ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ತೀರಾ, ಹಳೆ ವಿಡಿಯೋಗಳಲ್ಲಿ ಚೆಕ್ ಮಾಡಿದ್ರೆ ಕಿವಿ ಓಲೆಗಳ ಡಿಸೈನ್ಸಲ್ಲಿ. ಇದು ಕೂಡ ಬೆಳ್ಳಿಯಲ್ಲಿ ಇರುವಂಥ ಈ ಒಂದು ಡಿಸೈನ್ಸನ್ನು, ಗೋಲ್ಡಲ್ಲಿ ಇರುವ ಡಿಸೈನ್ಸನ್ನೇ ಸೇಮ್ ನಿಮಗೆ ಬೆಳ್ಳಿಯಲ್ಲಿ ಕೂಡ ಮಾಡಿಕೊಡ್ತಾ ಇದ್ದಾರೆ. ಸೈಡಲ್ಲಿ ಮುತ್ತು ಬಂದಿದೆ. ಇದು ಸ್ವಲ್ಪ ಚಕ್ರ ಟೈಪಲ್ಲಿ ಇರುವಂಥ ಒಂದು ಕಿವಿ ಓಲೆ, ಪ್ಯೂರು ಬೆಳ್ಳಿಯಲ್ಲಿ ಮಾಡಿರೋವಂಥದ್ದು. ಹಾಗೆ ಇದು ಕೂಡ ನಿಮಗೆ ನೋಡ್ತಾ ಇದ್ದೀರಾ ಏನು ಕಿವಿ ಓಲೆಗಳನ್ನು, ಇದು ನಿಮಗೆ ಕಲರ್ಸ್ ಚೇಂಜ್ ಮಾಡಿ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿದೆ. ಬೆಂಡ್ವಾಲೆ ಟೈಪಲ್ಲಿ ಕಿವಿಗೆ ಹಾಕ್ಕೊಂಡ್ರೆ ಕಿವಿ ಫುಲ್ಲು ಒಂದು ಕಿವಿ ಪೂರ್ತಿ ಕಾಣಿಸುತ್ತೆ. ಜುಮ್ಕಿನ ಇಷ್ಟಪಡದೆ ಈ ರೀತಿಯಾಗಿ ಸಿಂಗಲ್ ಬೆಂಡ್ವಾಲೆ ಟೈಪ್ ಇಷ್ಟಪಡುವಂಥವ್ರು ಈ ರೀತಿಯಾದಂಥ ಕಿವಿ ಓಲೆಗಳನ್ನು ಮಾಡಿಸ್ಕೊಬೋದು. ಹಾಗೆ ನಿಮಗೆ ಇನ್ನೂ ಕೂಡ ಬೇರೆ ಥರದ ಹರಳುಗಳನ್ನು, ಸ್ಟೋನ್ಗಳನ್ನು, ಕಲರ್ಸನ್ನು ಚೇಂಜ್ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಅಲ್ಲೇ ಚೇಂಜ್ ಮಾಡಿಸ್ಕೊಬೋದು. ಹಾಗೆ ಇದು ಕೂಡ ನೋಡಿ, ಮಾವಿನಕಾಯಿ ಶೇಪಲ್ಲಿ ಇರುವಂಥ ಬೆಂಡ್ವಾಲೆ, ಕೆಳಗಡೆ ಜುಮ್ಕಿ ಬಂದಿದೆ. ಜಸ್ಟ್ ಮೆರೂನ್ ಕಲರಲ್ಲಿ ಅವರು ಹವಳನ ಹಾಕಿದ್ದಾರೆ, ಕೆಳಗಡೆ ಗೋಲ್ಡ್ ಕಲರಲ್ಲಿ ಜುಮ್ಕಿ ಬಂದಿದೆ. ಇದು ಜಸ್ಟ್ ನಿಮಗೆ ಹ್ಯಾಂಗ್ ಮಾಡ್ಕೊಳ್ಳುವಂಥ ಒಂದು ಜುಮ್ಕಿ ವೀಕ್ಷಕರೇ. ಇನ್ನೂ ಹೆಚ್ಚಾಗಿ ಇವ್ರ ಹತ್ರ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ನಿಮಗೆ ಏನಾದರೂ ಇನ್ನೂ ಲಾಂಗ್ ಸರ, ನೆಕ್ಲೆಸು, ಬ್ಯಾಂಗಲ್ಸು, ಹಾಗೆ ಶಾರ್ಟ್ ಸರ, ಈ ಥರದ ಚೌಕರಲ್ಗಳಲ್ಲಿ ಇನ್ನೂ ಹೆಚ್ಚಾಗಿ ಡಿಸೈನ್ಸ್ಗಳು ಬೇಕಾಗಿದ್ದರೆ ಡೆಫಿನೆಟ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಾಗಿರುವ ಕಲೆಕ್ಷನ್ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇಲ್ಲ, ಅಂದರೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ thank you so much ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚಾಗಿ ನಾನು ನಿಮಗೆ ವೀಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಈ ರೀತಿಯಾದಂಥ ಓಲೆಗಳು ನಿಮಗೆ ಇಷ್ಟ ಆಗಿದ್ರೆ ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ನೀವು ಜಸ್ಟ್ ವಾಟ್ಸಪ್ ಮಾಡಿ ಹೆಚ್ಚಿನ ಡೀಟೇಲ್ಸನ್ನು ಅವ್ರ ಹತ್ರ ತಿಳ್ಕೊಬೋದು ವೀಕ್ಷಕರೇ. ನೀವೇನಾದರೂ ಆಲ್ರೆಡಿ ಮೈಸೂರಿನವರೇ ಆಗಿದ್ದರೆ ಒಮ್ಮೆ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ, ನಿಮಗೂ ಕೂಡ ಎಲ್ಲ ಥರದ ಜ್ಯುವೆಲರ್ಸು ಇಷ್ಟ ಆಗತ್ತೆ. Thank you so much.